ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕಳೆದ ಏಳು ವರ್ಷಗಳಿಂದ ನಿರ್ಗತಿಕರು ಅಸಹಾಯಕರನ್ನ ಗುರುತಿಸಿ ಎಲ್ಲ ಸಮಾಜದ ವೃದ್ಧರಿಗೆ ಮಾಶಾಸನ ವಿತರಿಸುವ ಕಾರ್ಯವನ್ನ ಹಮ್ದರ್ದ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ ಮಾಡುತ್ತಿದೆ ಎಂದು ಟ್ರಸ್ಟ್ ಉಪಾಧ್ಯಕ್ಷ ಯಾಸಿನ್ ಮುಲ್ಲಾ ಹೇಳಿದರು.
पंद्रह रुपये ले पैसे दिए थे, वो पैसे क्या है चिल्लर लेकर दिए थे, वो, वो भी उनको दिए पैसे पंद्रह रुपये, तीन सौ पंद्रह रुपये दिए। उसके बाद में क्या है तो मैयत का किट भी देते हैं। अब नया ये चालू कर रहे हैं, बिना सूद का बैंक चालू कर रहे हैं। अब गरीब वो ये ये लेकर बैटरी से तो रोड ऊपर फुटपाथ हो, उनको बिना सूद की बैंक सौ दिन के वास्ते दस दस हजार रुपये देने का प्रोग्राम डाले।
ठेले ले।
इंशाल्लाह सब जने सब जने के ताउन रहेगा तो सब जने के साथ रहेगा तो हमें सब कुछ कर सकते। सौ अपराध का ये रखिए।
अच्छा, बिना सूद का पैसा।
बिना सूद का पैसा सौ अपराध के बारे में सोचिए।
ಪಟ್ಟಣದ ಹಮ್ದರ್ದ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ನಿಂದ ನಿರ್ಗತಿಕ ಮಹಿಳೆಯರಿಗೆ ಶುಕ್ರವಾರ ಮಾಸಿಕ ಮಾಶಾಸನ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ತಲಾ ಮೂರ್ನೂರು ರೂಗಳ ಮಾಶಾಸನ ನೀಡಲಾಗ್ತಾ ಇದೆ. ಸದ್ಯಕ್ಕೆ ಎಪ್ಪತ್ತು ಜನರಿಗೆ ಪ್ರತಿ ತಿಂಗಳು ಮಾಶಾಸನ ನೀಡ್ತಾ ಇದ್ದೇವೆ. ಮುಸ್ಲಿಂ ಸಮಾಜದಲ್ಲಿ ನಿಧನರಾಗುವ ನಿರ್ಗತಿಕರು ಬಡವರಿದ್ದರೆ ಅವರ ಅಂತ್ಯ ಸಂಸ್ಕಾರದ ಸಾಮಗ್ರಿಗಳನ್ನ ಟ್ರಸ್ಟ್ನಿಂದ ನೀಡುವ ಕಾರ್ಯ ಮಾಡ್ತಾ ಇದ್ದೇವೆ. ಇದಕ್ಕೆ ದಾನಿಗಳ ನೆರವು ಇದೆ ಎಂದು ಹೇಳಿದರು. ಹಿರಿಯ ಪತ್ರಕರ್ತ ನಾರಾಯಣ ಮಾಯಾಚಾರಿ ಮಾತನಾಡಿ, ಕಷ್ಟದಲ್ಲಿರುವ ಅಸಹಾಯಕರ ನೆರವಿಗೆ ಸಮಾಜದಲ್ಲಿರುವ ಸ್ಥಿತಿವಂತರು, ಸಂಘ ಸಂಸ್ಥೆಗಳು ನೆರವಿನ ಹಸ್ತ ಚಾಚಿದ್ರೆ ಜೀವನದ ಸಂಧ್ಯಾಕಾಲದಲ್ಲಿರುವ ವೃದ್ಧ ಜೀವಿಗಳಿಗೆ ಆಸರೆಯಾಗತ್ತೆ ಎಂದು ಹೇಳಿದರು.
ವೃದ್ಧರಿಗೆ, ವಯೋವೃದ್ಧರಿಗೆ ಏನು ಮಾಶಾಸನ ಕೊಡುವಂಥ ವಿಚಾರ ಆಗಿರ್ಬೋದು, ಜೊತೆಗೆ ನಿಧನರಾಗಿರುವಂಥ ಮೃತ ಸಂಸ್ಕಾರಕ್ಕೆ ಏನು ಕಿಟ್ಗಳನ್ನು ಕೊಡಬೇಕು, ಸಲಕರಣೆಗಳನ್ನು ಕೊಡಬೇಕು ಅಂತ ಒಂದು ಕೆಲಸವನ್ನು ಸಾಮಾಜಿಕವಾಗಿ ಮಾಡ್ತಾ ಇದೆ. ನಿಜಕ್ಕೂ ಇದು ಸೌಹಾರ್ದಯುತವಾದಂತಹ ಕಾರ್ಯಕ್ರಮ. ಇವತ್ತಿನ ದಿನಮಾನಗಳಲ್ಲಿ ಬಹಳಷ್ಟು ನಾವು ಕೇಳ್ತಾ ಇದ್ದೀವಿ, ಬೇರೆ ಬೇರೆ ವಿಚಾರಗಳನ್ನು ಕೇಳ್ತಾ ಇದ್ದೀವಿ. ಆದರೆ ಇವತ್ತು ಏನಾಗಿದೆ ಅಂತಂದರೆ ಯಾವುದೇ ಭೇದ ಭಾವ ಇಲ್ಲದೇ ಹಿಂದೂ ಆಗಿರ್ಬೋದು ಅಥವಾ ಮುಸ್ಲಿಂ ಆಗಿರ್ಬೋದು, ಎಲ್ಲ ಧರ್ಮದವರಿಗೂ ಕೂಡ ಈ ಒಂದು ಸಾಮಾಜಿಕ ಕಳಕಳಿಯನ್ನು ಈ ಮಾಶಾಸನ ನೀಡುವುದರ ಮೂಲಕ ಮಾನವೀಯ ಮೌಲ್ಯಗಳನ್ನು ಬಿತ್ತ ಬಿತ್ ಬಿತ್ತತಕ್ಕಂಥ ಕೆಲಸ ನಿಜಕ್ಕೂ ಈ ಸಂಸ್ಥೆಯ ಶ್ಲಾಘನೀಯ ಕಾರ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸಂಘಟನೆಗಳಿಗೆ ಬೆಂಬಲವಾಗಿ ಇನ್ನಷ್ಟು ಸಂಘಟನೆಗಳು ನಿಂತರೆ ಮತ್ತಷ್ಟು ಈ ಸಂಘಟನೆ ಸಾಮಾಜಿಕವಾಗಿ ಮತ್ತು ದೇಶದಲ್ಲಿ ಇಂತಹ ಒಂದು ಬಡವರ ಇರ್ಲಿಕ್ಕಿಲ್ಲ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಪತ್ರಕರ್ತ ಶಂಕರ್ ಹೆಬ್ಬಾಳ್ ಮಾತನಾಡಿ, ಮುಸ್ಲಿಂ ಸಮಾಜದವರಿಗಷ್ಟೇ ಅಲ್ಲದೆ ಇನ್ನುಳಿದ ಸಮಾಜದ ನಿರ್ಗತಿಕರಿಗೆ ಮಾಶಾಸನ ಒದಗಿಸುತ್ತಿರುವ ಕಾರ್ಯ ಪ್ರಶಂಸನಾರ್ಹವಾದದ್ದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದಲೂ ಇಂತಹ ಮಾಶಾಸನದ ಕಾರ್ಯ ಜಾರಿಯಲ್ಲಿದ್ದು, ಹಮ್ದರ್ದ್ ಟ್ರಸ್ಟ್ನವರು ಕೈಗೊಂಡಿರುವುದು ಮಾದರಿಯಾದ ಕಾರ್ಯ ಎಂದರು.
ಎಂಥ ಪರಿಸ್ಥಿತಿ ಇರ್ತದೆ ಒಬ್ಬೊಬ್ಬರಿಗೆ ಅಂದ್ರೆ ಅವ್ರ ಮನೆ ಶವ ಕೂಡ ಎತ್ತಾಕ ಪರಿಸ್ಥಿತಿ ಅಷ್ಟು ನಿರ್ಗತಿಕರಾಗಿರ್ತಾರೆ.
ಅಂಥ ಬಡತನದಲ್ಲಿ ಇರುವಂಥ ಕುಟುಂಬಗಳು ನಮ್ಮಲ್ಲಿ ಸುತ್ತಮುತ್ತ ಇದಾವೆ. ಅಂಥವ್ರನ್ನ ಗುರುತಿಸಿ, ಇದು ಒಂದೇ ಸಮಾಜ ಅಲ್ಲ, ಉಳಿದವರು ಅವರು ತಮ್ಮ ಸಮಾಜದವ್ರಿಗೆ ಹೆಲ್ಪ್ ಮಾಡೋದು ಬಂತು. ಮಾಶಾಸನ ವಿಷಯದಾಗಿ ಉಳಿದಂಥ ಎಲ್ಲ ಸಮಾಜದ ವೃದ್ಧರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ನೆರವು ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಅವರು ತಮ್ಮ ಸಂಸ್ಥೆಯಿಂದ ನಿರ್ಗತಿಕರಿಗೆ ಮಾಶಾಸನವನ್ನು ಪ್ರತಿ ತಿಂಗಳು ಕೊಡ್ತಾರೆ. ಅವ್ರೇನ್ ಮಾಡ್ತಾರೆ, ತಮ್ಮ ಸಂಸ್ಥೆಯ ಸದಸ್ಯರ ಮೂಲಕ ಯಾರು ನಿರ್ಗತಿಕರು ಅವ್ರ ಮನೆಗೆ ಹೋಗಿ ಅವ್ರ ಬಡತನ ಪರಿಸ್ಥಿತಿ ಕಂಡು ಅವರಿಗೆ ಪ್ರತಿ ತಿಂಗಳು ಮಾಶಾಸನ ಕೊಡೋದು. ಅದೇ ರೀತಿನೇ ಹಮ್ದರ್ದ್ ಸೋಷಿಯಲ್ ವೆಲ್ಫೇರ್ ಟ್ರಸ್ಟ್ನವರು ಕೂಡ ಸದಸ್ಯರು ಅಂಥ ಬಡವರು ಯಾರದಾರ ತಮ್ಮ ಸುತ್ತಮುತ್ತ ಸ್ನೇಹಿತರನ್ನು ತಿಳ್ಕೊಂಡು ಅವ್ರಿಗೆ ಮಾಶಾಸನ ಕೊಡಕತ್ತಾರ. ಒಂದು ರೀತಿ ಧರ್ಮಸ್ಥಳ ಯೋಜನೆ ಮಾದರಿಯನ್ನ ಈ ಸಂಸ್ಥೆ ಅನುಸರಿಸಕತ್ತದ ಅಂತ ಅನ್ನುವಂಥ ಮಾತನ್ನು ಹೇಳಾಕ್ತದೆ.
ಮುಖಂಡ ಎಚ್ಆರ್ ಬಾಗ್ವಾನ್ ಮಾತನಾಡಿದರು.
ಜನಪರ ಕಾರ್ಯದ ಮೂಲಕ ಜನರ ಮನೆ ಮಾತಾಗಿದ್ದಾರೆ. ಅಂದರೆ ಹೆಂಗಂದ್ರೆ, ಇಸ್ಲಾಂ ಧರ್ಮದಲ್ಲಿ ಒಂದು ಜಕಾತ್ ಅನ್ನುವಂಥ ಶಬ್ದ ಬರ್ತದೆ. ಉಳ್ಳವರು ಏನದ ಆ, ಅವಶ್ಯಕತೆ ಇದ್ದವರು ಕೊಡಬೇಕನ್ನುವಂಥದ್ದು. ಆ ಕೆಲಸವನ್ನು ಹಮ್ದರ್ದ್ ಬೈತುಲ್ ಮಾಲ್ ಏನದ ಆ, ಸ್ಥಿತಿವಂತರಿಂದ ಆ, ವಂತಿಗೆಯನ್ನು ಸಂಗ್ರಹ ಮಾಡಿ ಅವಶ್ಯಕತೆ ಇರುವಂಥ ನಿರ್ಗತಿಕರಿಗೆ ಮತ್ತು ವಿಧವೆಯರಿಗೆ ಮತ್ತು ಬಾಳಲು ಮುಸ್ಸಂಜೆ ಇರುವಂಥ ಮತ್ತು ಆ, ಒಂದು ಮಕ್ಕಳ ಉಪೇಕ್ಷೆಗೊಳಗಾದಂಥ ಆ, ತಾಯಂದಿರಿಗೆ ಮಾಶಾಸನ ನೀಡುವುದರ ಮೂಲಕ ಅವರಿಗೆ ಒಂದು ಕಣ್ಣೊರೆಸುವಂಥ ಒಂದು ಕೆಲಸ ಹಮ್ದರ್ದ್ ಬೈತುಲ್ ಮಾಲ ಎರಡು ಸಾವಿರದ ಹದಿನೇಳು ಹದಿನೆಂಟರಿಂದ ಇಲ್ಲಿವರೆಗೆ ಸತತವಾಗಿ ಆರು ವರ್ಷದಿಂದ ಮಾಡಿದೋದು, ಏಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ.
ಟ್ರಸ್ಟ್ ಅಧ್ಯಕ್ಷ ಜಬ್ಬಾರ್ ಗೋಲಂದಾಜ್, ಪತ್ರಕರ್ತರಾದ ಗುಲಾಂ ಮೊಹಮ್ಮದ್ ದಫೇದಾರ್, ಲಾಡ್ಲೆ ಮಶಾಕ್ ನದಾಫ್, ಸದಸ್ಯ ಎಂಎ ಮಕಾಂದಾರ್ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.